ತಂದೆ ಶ್ರೀ ಮಾರುತೇಶ್ವರನೇ, ನಿನ್ನ ಧರೆಯಲ್ಲಿ ಎಷ್ಟೋ ನರಮಾನವರಿಗೆ ವಿಷ ಜಂತು ಕಚ್ಚಿದ್ರೆ ಸಾಕು, ನಿನ್ನ ಸನ್ನಿಧಿಗೆ ಬಂದು ಸಂಪೂರ್ಣವಾಗಿ ಹೋಗುತ್ತಾರೆ ಆ ವಿಷಜಂತುನಿಂದ. ಅಂತದ್ರಲ್ಲಿ ನಮ್ಮಂತ ನರಮಾನವರಿಗೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ಆ ನರಹಂತಕ ಹಾಗೂ ನರನಾಗರನ್ನು ಆದಷ್ಟು ಬೇಗ ದುರಂಕಾರದ ಅಬ್ಬರದಿಂದ ಮೆರೆಯುತ್ತಿರೋರ್ಗೆ ಆದಷ್ಟು ಬೇಗನೆ ಮಟ್ಟ ಹಾಕುವ ಜವಾಬ್ದಾರಿ ನಿನ್ನದು ತಂದೆ, ನಿನ್ನದು. ನಮ್ಮಂತ ಬಡವರನ್ನು ಕಾಪಾಡುವ ಜವಾಬ್ದಾರಿ ನಿನ್ನದು ತಂದೆ, ನಿನ್ನದು.
ಹೇಮಾ, ಏ ಹೇಮಾ, ಇನ್ನು ಪೂಜೆ ಮುಗಿದಿಲ್ಲವೇ?
ಮುಗೀತು, ಬನ್ನಿ ಸ್ವಾಮಿ.
ಹೇಮಾ, ಇವತ್ತ ಸೋಮವಾರ. ನಮ್ಮ ಎತ್ತುಗಳಾದ ರಾಮ ಮತ್ತು ಲಕ್ಷ್ಮಣನಿಗೆ ಹಾಗೆ ಪೂಜೆ ಮಾಡಿಬಿಡು. ಮೈ ತೊಳೆದುಕೊಂಡು ಬಂದಿದ್ದೇನೆ.
ಆಯ್ತ್ರಿ ಆಯ್ತ್ರಿ. ರೀ ನೋಡಿ ಸ್ವಾಮಿ, ದೇವ್ರ ಹತ್ರ ನಾನೇನ್ ಬೇಡ್ಕೊಂಡೆ ಅಂತಂದ್ರೆ, ಈ ನಮ್ಮ ಮನೆಯನ್ನು ಕಾಯುವ ರಾಮ ಲಕ್ಷ್ಮಣರಿಗೆ ಯಾವುದೇ ರೀತಿ ಕೇಡು ಉಂಟಾಗದೆ ಇದು ಸುರಕ್ಷಿತವಾಗಿರ್ಲಿ ಅಂತ ಆ ದೇವರ ಹತ್ರ, ಅಂದ್ರೆ ಶ್ರೀ ಮಾರುತೇಶ್ವರನ ಹತ್ರ ಬೇಡ್ಕೊಂಡ್ ಬಂದೆ ಸ್ವಾಮಿ ನಾನು.
ಹೇಮಾ, ಹೇಮಾ, ನಾನು ಎತ್ತುಗಳನ್ನು ಹೊರಗೆ ಕಟ್ಟಿ ಅವಕ್ಕೆ ಮೇವು ಹಾಕಿ ಬಿಡುತ್ತೇನೆ. ಹೇಮಾ, ಈ ನನ್ನ ತಂದೆ ಮಾರುತೇಶ್ವರನ ಗುಡಿಯಲ್ಲಿ ನಿಂತು ಏನೋ ಬೇಡ್ಕೊಳ್ತಿರುವಂತೆ ಕಾಣುತ್ತಿದೆಯಲ್ಲ?
ರೀ, ಆವಾಗ್ಲೇ ನಾನು ಹೇಳ್ದೆ, ನನ್ ಮಾತನ್ನು ನೀವು ಗಮನಕ್ಕೆ ತಗೊಲಿಲ್ಲ. ಮತ್ತೊಂದ್ಸತಿ ಹೇಳ್ತೀನಿ ಕೇಳಿ. ಈ ನಮ್ಮ ಎತ್ತುಗಳಿದೆಯಲ್ಲ ರಾಮ ಲಕ್ಷ್ಮಣ, ಅವ್ರಿಗೆ ಯಾವುದೇ ರೀತಿ ಕೊರತೆ ಬಾರದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಶ್ರೀ ಮಾರುತೇಶ್ವರಂದು ಅಂತ ಬೇಡ್ಕೊಂಡ್ ಬಂದೆ ರೀ ನಾನು.
ಬಡತನ ಹೇಮ, ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಮೆರೆಯಬೇಕು ಎನ್ನುವ ಮಹಾಕಲವಿದು. ಅಂಥದರಲ್ಲಿ ಬಡತನದ ಬೇಗೆ ಬಹು ದೂರವಾಗಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರಬೇಕು ಹೇಮ, ಯಾವಾಗ ಮುಂದೆ ಬರಬೇಕು?
ಸ್ವಾಮಿ ನೋಡಿ, ಈ ನಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿ ಒಂದಲ್ಲ ಒಂದು ದಿನ ಆ ದೇವರು ಈ ನಮ್ಮ ಮನೆತನವನ್ನು ಕೂಗಿ ಕರೆಯುವ ಹಾಗೆ ಮಾಡ್ತಾನ್ರಿ ಈ ಸಮಾಜದಲ್ಲಿ. ಆ ನಂಬಿಕೆ ನನ್ನಲ್ಲಿ ತುಂಬಾನೇ ಇದೆ ಸ್ವಾಮಿ, ಆ ನಂಬಿಕೆ ನನ್ನಲ್ಲಿದೆ.
ನಂಬಿಕೆ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ? ನಂಬಿಕೆ ಎಂಬ ಮೂರಕ್ಷರು ದೇವರು ಎನ್ನುವ ಮಹಾ ಅನುಭವ. ಹಣ ಎಂಬ ಎರಡು ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮ, ಇನ್ನೆಲ್ಲಿ ನಂಬಿಕೆ?
ಯಾಕೆ ಸ್ವಾಮಿ, ಯಾಕೆ ಈ ರೀತಿ ಮಾತನಾಡ್ತೀರಾ ನೀವು? ನಂಬಿ ಕೆಟ್ಟವರಿಲ್ಲ ಅಂತ ಕನಕದಾಸರವೇ ಹೇಳಿಲ್ವ ರೀ? ಒಟ್ಟಿನಲ್ಲಿ ಮನುಷ್ಯ ಅಂದ್ಮೇಲೆ ಅವನಿಗೆ ನಂಬಿಕೆ ಮುಖ್ಯ ಸ್ವಾಮಿ, ನಂಬಿಕೆ ಮುಖ್ಯ ಅವನಿಗೆ.
ನೋಡು ಹೇಮ, ಅತಿಯಾಗಿ ಈ ದೇವರನ್ನು ನಂಬಿ ಪೂಜೆ ಪುರಸ್ಕಾರ ಎಂದು ಹೇಳಿ ಸಮಯ ಹಾಳು ಮಾಡಬೇಡ ಹೇಮ, ಹಾಳು ಮಾಡಬೇಡ.
ಸ್ವಾಮಿ, ಯಾಕೆ ಸ್ವಾಮಿ ಈ ದೇವರ ಬಗ್ಗೆ ಇಷ್ಟೊಂದು ವಿಚಿತ್ರವಾಗಿ ನುಡಿಯುತ್ತಿದ್ದೀರಾ ತಾವು?
ಹೇಮ, ಅದೇನಂತ ಹೇಳಲಿ ನಿನಗೆ?
ರೀ, ಏನಾಯ್ತು ಅಂತ ಬಿಡಿಸಿ ಹೇಳಿದ್ರೆ ತಾನೇ ನನ್ಗೂ ಸ್ವಲ್ಪವೇ ಸ್ವಲ್ಪ ಅರ್ಥವಾಗುದು ಅದು.
ಹೇಳುತ್ತೇನೆ ಹೇಮ, ಹೇಳುತ್ತೇನೆ. 20 ವರ್ಷಗಳ ಹಿಂದೆ ಶ್ರೀ ಅರಳುಕಟ್ಟಿ ಶ್ರೀ ಸಂಗಮೇಶ್ವರನ ಜಾತ್ರೆಯಲ್ಲಿ ಸಾಮೂಹಿಕ ವಿವಾಹಗಳು ಇದ್ದವು. ಅದೇ ಸಂದರ್ಭದಲ್ಲಿ ಈ ಅನಾಥನಿಗೆ ತಂದೆ ತಾಯಿ ಸ್ಥಾನ ಕೊಟ್ಟು ಸಾಕಿ ಸಲಹಿದ ಆ ನನ್ನ ದನಿಗಳಾದ ರಾಮಚಂದ್ರ ಮತ್ತು ಸೀತಾ ಮಾತೆಯರನ್ನು ಕೊಲೆ ಮಾಡಿದರು ಹೇಮ, ಕೊಲೆ ಮಾಡಿದರು.
ಸ್ವಾಮಿ, ಇದೇನ್ ಹೇಳ್ತಾ ಇದ್ದೀರಾ ನೀವು?
ಹೌದು ಹೇಮ, ನಾನು ಹೇಳುತ್ತಿರುವುದೆಲ್ಲ ನಿಜ ಹೇಮ. ಇದೇ ಸೋಮವಾರ ನಡೆದು ಹೋಯಿತು ಆ ದುರಂತ.
ಸ್ವಾಮಿ, ಹೃದಯದಲ್ಲಿ ಇಷ್ಟೊಂದು ನೋವನ್ನಿಟ್ಟುಕೊಂಡು ಎಷ್ಟೊಂದು ಕಷ್ಟಭರಿತರಾಗಿದ್ದೀರಿ ಸ್ವಾಮಿ ನೀವು, ಎಷ್ಟೊಂದು ಕಷ್ಟಭರಿತರಾಗಿದ್ದೀರಾ.
ಮತ್ತೇನು ಮಾಡುವುದು ಹೇಮ? ಪಾಲಿಗೆ ಬಂದಿದ್ದು ಪಂಚಾಮೃತವೆಂದು ಅರಿತು ಈ ಭೂಮಿಯ ಮೇಲೆ ಬಾಳಿದರೆ ಮಾತ್ರ ಈ ಮನುಷ್ಯನಿಗೊಂದು ಬೆಲೆ, ಮನುಷ್ಯನಾಗಿ ಹುಟ್ಟಿ ಬಂದಿದ್ದಕ್ಕೂ ಒಂದು ಸ್ವಾರ್ಥಕ.
ಸ್ವಾಮಿ, ಈ ವಿಷಯ ನಿಮ್ ತಮ್ಮ ರಾಜೇಂದ್ರನ್ಗೆ ಗೊತ್ತೇನ್ರಿ?
ಇಲ್ಲ ಹೇಮ, ಇಲ್ಲ. ಯಾಕೆಂದ್ರೆ ಅವನಿಗೆ 5 ವರ್ಷ ತುಂಬಿದ್ದವು ಅಷ್ಟೇ. ಈಗ ಈ ವಿಷಯ ತಿಳಿಸಿದರೆ ಇದೇ ಚಿಂತೆಯಲ್ಲಿ ಕೊರಗುವೆನೆಂದು ಇಲ್ಲಿವರೆಗೂ ಈ ಘಟನೆಯನ್ನು ಬಚ್ಚಿಟ್ಟಿರುವೆ.
ಇದೇನಿದು ಸ್ವಾಮಿ, ಎಷ್ಟ್ ದಿನ ಅಂತ ನಿಮ್ಮ ಹೃದಯದಲ್ಲೇ ಈ ವಿಷಯವನ್ನು ಇಟ್ಕೊಳ್ತೀರಾ? ನಮ್ಮ ಹತ್ರ, ನಿಮ್ ತಮ್ಮನ ಹತ್ರ ಸ್ವಲ್ಪನಾದ್ರೂ ಬಿಡಿಸಿ ಹೇಳ್ಬೇಕಾಗಿತ್ತು ನೀವು.
ಹೇಮ ಬೇಡ, ಹೇಮ ಬೇಡ. ಯಾಕೆಂದ್ರೆ ಅವನಿನ್ನು ಬಾಳಿ ಬದುಕಬೇಕು. ಮುಂದೆ ಕಾಲ ಬಂದಾಗ ನಾನು ಎಲ್ಲ ಒಂದು ತಿಳಿಸಿ ಹೇಳುತ್ತೇನೆ. ಅಲ್ಲಿಯವರೆಗೂ ನಮ್ಮಿಬ್ಬರಲ್ಲಿ ಇರಲಿ ಈ ವಿಷಯ.
ಆಯ್ತು ಸ್ವಾಮಿ. ಅಯ್ಯೋ, ಇದೇನ್ರಿ ಟೈಮ್ ನೋಡಿದ್ರೆ ಇಷ್ಟೊತ್ತಾಯ್ತು. ನನ್ ಮೈದುನ ಬರೋ ಸಮಯ ಆಯ್ತು. ನಾನು ಒಳಗಡೆ ಕೆಲಸ ಮಾಡ್ತೀನಿ.
ಇದೇ ನನ್ನಲ್ಲಿ ಇದೇ ಸುಂದರ ಸಮಯದಲ್ಲಿ.